ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರಶಾಂತ್, ಆಪ್ಟೋಮೆಟ್ರಿಸ್ಟ್. ಇವತ್ತು ನಾನು ನಿಮ್ಮ ನಿಮ್ಮ ಹತ್ರ ಒಂದು ಟಾಪಿಕ್ನ ಮಾತಾಡ್ತಿದ್ದೀನಿ. ಹೆಡ್ಏಕ್ ಅನ್ನೋ ಒಂದು ಟಾಪಿಕ್ನ ನಾನು ನಿಮ್ಮ ಮುಂದೆ ಮಾತಾಡ್ತಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಹೆಡ್ಏಕು ತುಂಬ ಹೇರಳವಾಗಿ ಕಾಣಿಸ್ಕೊತಾ ಇದೆ. ಈ ವಾತಾವರಣದಲ್ಲಿ ಹೆಡ್ಏಕ್ ತುಂಬ ಅತಿ ಹೆಚ್ಚಾಗಿ ಕಾಣಿಸ್ಕೊತಾ ಇದೆ. ಇದಕ್ಕೆ ಎರಡು ರೀತಿ ಕಾರಣ ಇರ್ಬೋದು. ಒಂದು, ಅತಿ ಹೆಚ್ಚಾಗಿ ಫೋನ್ ಬಳಕೆ ಮಾಡೋದ್ರಿಂದ ಆಗಿರ್ಬೋದು, ಮತ್ತು ಏನಾದರೂ ಪುಸ್ತಕ ಓದುವಾಗ, ಬರೆಯುವಾಗ ಮಕ್ಕಳು ಒಂದು ಹೊಸ ಒಂದು ಅಕ್ಷರವನ್ನು ತೀಕ್ಷ್ಣವಾಗಿ ಗಮನಿಸಿ ನೋಡ್ತಾರೆ. ಆ ಒಂದು ರೀ ಆ ಒಂದು ರೀತಿ ಯೂಸ್ ಮಾಡೋದಕ್ಕೂ ಒಂದು ತಲೆನೋವಿಗೆ ಕಾರಣ ಆಗಿರ್ಬೋದು. ಮತ್ತು ಈ ಕಾರಣಕ್ಕೆ ಐ ಕಂಡೀಷನ್ದು ಬರುತ್ತೆ. ಏನಾದರೂ ದೂರದೃಷ್ಟಿ ದೋಷ ಆಗಿರ್ಬೋದು, ಹತ್ತಿರ ದೃಷ್ಟಿ ದೋಷ ಆಗಿರ್ಬೋದು. ಆ ಸಮಸ್ಯೆ ಇದ್ದರೆ ಕೂಡ ಅವರಿಗೆ ತಲೆನೋವು ಕಾಣಿಸ್ಕೊಳ್ಳುತ್ತೆ. ಆ ಸಮಯದಲ್ಲಿ ಹಾಸ್ಪಿಟಲಿಗೆ ಕರ್ಕೊಂಬಂದು I test ಅಂತ ಒಂದು ಮಾಡಿಸ್ಕೋಬೇಕಾಗುತ್ತೆ. ಆ I test ಮಾಡಿಸಿದಾಗ ಅದು ಪವರ್ ಬರುತ್ತೆ ಸ್ಪೆಕ್ಟ್ಸ್ ಆ ಪೇಷಂಟ್ಸ್ಗೆ. ದೂರದೃಷ್ಟಿ ದೋಷದ್ದು ಸ್ಪೆಕ್ಟ್ಸ್ ಬಂದರೆ ಅದು ಯೂಸ್ ಮಾಡಬೇಕಾಗುತ್ತೆ ಮಕ್ಕಳು. ಈಗ ತಲೆನೋವು ಬಂದಾಗ ಮಾತ್ರ ಕನ್ನಡಕ ಯೂಸ್ ಮಾಡಿ, ಬೇರೆ ಸಮಯದಲ್ಲಿ ಕನ್ನಡಕ ತೆಗೆಯೋದು ಅದು ಅಷ್ಟು ಸೂಕ್ತವಲ್ಲ. ಎಲ್ಲ ಸಮಯದಲ್ಲೂ ನಾವು ಕನ್ನಡಕ ಯೂಸ್ ಮಾಡಬೇಕು. ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ರಿಫ್ರಾಕ್ಟಿವ್ ಎರರ್ನ ಕರೆಕ್ಟ್ ಮಾಡುತ್ತೆ. ಅದು ರಿಫ್ರಾಕ್ಟಿವ್ ಎರರ್ನ ಕರೆಕ್ಟ್ ಮಾಡುತ್ತೆ ಮತ್ತು ತಲೆನೋವಿಗೂ ಕೂಡ ಅದು ಕಡಿಮೆ ಆಗೋದಕ್ಕೆ ಸಹಾಯ ಮಾಡುತ್ತೆ. ಕನ್ನಡಕ ಬಳಸೋದ್ರಿಂದ ಅದು ಯೂಸ್ ಮಾಡ್ಬೋದು. ಮತ್ತು ಮತ್ತು ಬೇರೆ ಮಕ್ಕಳಲ್ಲಿ ಏನಾಗುತ್ತೆ, ರಿಫ್ರಾಕ್ಟಿವ್ ಎರರ್ ಏನೂ ಇರೋದಿಲ್ಲ ಅವ್ರಿಗೆ, ಎಲ್ಲ ನಾರ್ಮಲ್ ಕಂಡೀಷನಲ್ಲಿ ಇರುತ್ತೆ. ಬಟ್ ಆದರೂ ಕೂಡ ತಲೆನೋವು ಬರ್ತಾ ಇರುತ್ತೆ ಪಾಪುಗಳಲ್ಲಿ. ಆ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ ಅವ್ರಿಗೆ ಕಣ್ಣಿನ ಪ್ರೆಷರ್ ಚೆಕ್ ಮಾಡಬೇಕು. ಒಂದು ಕಣ್ ಕಣ್ಣಿನ ಪ್ರೆಷರ್ ಚೆಕ್ ಮಾಡಿಸೋದ್ರಿಂದ ಅವ್ರಿಗೆ ಕಣ್ಣಿನ ಪ್ರೆಷರ್ ಏನಾದರೂ ಜಾಸ್ತಿ ಆಗಿರೋ ಕಾರಣಕ್ಕೂ ತಲೆನೋವು ಬರುತ್ತೆ. ಒಂದು ಕಣ್ಣಿನ ಮಸಲ್ಸ್ ಟೆಸ್ಟ್ ಕೂಡ ಮಾಡಬೇಕಾಗುತ್ತೆ. ಆರ್ಥೋಪ್ಟಿಕ್ ಅಸೆಸ್ಮೆಂಟ್ ಅಂತ ಒಂದು ಟೆಸ್ಟಿಂಗ್ ಇರ್ತದೆ, ಆ ಟೆಸ್ಟಿಂಗ್ ಕೂಡ ಮಾಡಿಸ್ಬೇಕು. ಏನಾದರೂ ಪ್ರೆಷರ್ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಅವರಿಗೆ ಫಂಡಸ್ ಎಕ್ಸಾಮಿನೇಷನ್ ಅಂತ ಇರುತ್ತೆ ಮಕ್ಕಳಿಗೆ, ಆ ಫಂಡಸ್ ಎಕ್ಸಾಮಿನೇಷನ್ ಕೂಡ ಮಾಡಿಸ್ಬೇಕಾಗುತ್ತೆ. ಮತ್ತು ಅವರಿಗೆ ಇನ್ನಿತರ ಕಾರಣಗಳಿಂದಲೂ ತಲೆನೋವು ಬರೋ ಸಾಧ್ಯತೆ ಇದೆ. ಕಣ್ಣಿನ ಸುತ್ತು ಬಂದು ಅವರಿಗೆ ಪೇಯ್ನ್ ಆಗ್ತಾ ಹೋಗುತ್ತೆ, ಹೆಡ್ ಪೇಯ್ನ್ ಆಗುತ್ತೆ. ಈ ಥರ ಸಿಮ್ಟಮ್ಸ್ ಬಂದು ವಾಮಿಟಿಂಗ್ ಇರುತ್ತೆ, ಮತ್ತು ಇರಿಟೇಷನ್ ಇರುತ್ತೆ ಅವ್ರಿಗೆ ಅವ್ರಿಗೆ ಹೈ ಇರಿಟೇಷನ್ ಇರ್ತದೆ. ಈ ಥರ ಮಕ್ಕಳಲ್ಲಿ ಕೂಡ ಹೆಡ್ಏಕ್ ಕಾಣಿಸ್ಕೊಳ್ಳುತ್ತೆ. ಅಡ್ವೈಸ್ ಏನು ಮಾಡ್ಬೋದು ಅಂದರೆ ಅವರಿಗೆ ಕನ್ನಡಕ ಯೂಸ್ ಮಾಡೋದಕ್ಕೆ ಹೇಳ್ತಾರೆ. ಮತ್ತು ಬೇರೆ ಸಮಸ್ಯೆಗಳಿದ್ದರೆ ತಲೆ ತಲೆಯಿಂದ ಸಮಸ್ಯೆ ಇತ್ತು ಅಂದರೆ ನ್ಯೂರಾಲಜಿಸ್ಟ್ ಹತ್ರ ಅವ್ರಿಗೆ ರೆಕಮೆಂಡ್ ಮಾಡಿಸ್ಬೇಕು.